ಗೌರಿ ಗೌರಿಯಂತ ಗಣಪತಿಯಂತ ಸಕ್ರಿಗೊಂಬಿಯಂತ ಹಾರೂರ ಹುಡುಗಿ ನೀರಿಗೆ ಬಂದ್ಲು ಸರಸರ ಬಂದ್ಲು ಗಾಣ ಗೌರಿ ಮ್ಯಾಣ ಗೌರಿ ಕುಳ್ಳಿ ಗೌರಿ ಕುಸುಕಿ ಗೌರಿ. ನಿಲ್ಲ ನಿಲ್ಲ ಗೌರವ್ವ ಗೌರವ್ವ ವರ್ಷಕ್ಕೊಮ್ಮೆ ಬರ್ತೀನಿ ಬರ್ತೀನಿ ಅರಶಿನ ಪತ್ಲ ಉಡಿಸ್ತೀನಿ ಉಡಿಸ್ತೀನಿ ಆಕಿ ನಮ್ಮ ಗೌರವ್ವ. ಜೋಡ ಮುತ್ತಿನ ಜನಿವಾರ ಅಡ್ಡಲಾಗಿ ನೇನ ಗೌರಿ ಪಡ್ಡಲಾಗಿ ನೇನ ಗೌರಿ ಚಿನ್ನದ ಚಿಟಿಕೆ ಏನ ಗೌರಿ ಬಣ್ಣದ ಬೇತಾಲೇನ ಗೌರಿ ನಾ ಬರ್ತೀನಂತ ನೀ ಬಂದಿ. ಗೌರಿ ಗೌರಿ ಗಾಣ ಗೌರಿ ಕುಂಕುಮ ಗೌರಿ ಅಣ್ಣನಂತ ಅವರಿ ಕೋಲ್ ಅವರಿ ಕೋಲ್ ತಮ್ಮನಂತ ತವರಿ ಕೋಲ್ ತವರಿ ಕೋಲ್ ನೀಲವ್ ನೀಲವ್ ನೀಲವ್ವ ನೀಲವ್ವ ನೀಲಿ ಕೋಡ ಹೊರಸೇನ ಹೊರಸೇನ ಕೆರಿ ಮಾಟ ಕಳಿಸೇನ ಕಳಿಸೇನ ಜೈ ಮಂಗಳ ಜೈ ಮಂಗಳ ಜೈ ಮಂಗಳ.